Hi viewers, welcome to my channel. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಮಟನ್ ಕೀಮಾದು ಒಂದು ಮಸಾಲ ಗೊಜ್ಜು ಥರ ತೋರಿಸ್ತೀನಿ. ಅದೆಷ್ಟು ಚೆನ್ನಾಗಿರುತ್ತೆ ಅಂದರೆ ಮಕ್ಕಳು, ದೊಡ್ಡವರು, ವಯಸ್ಸಾದವ್ರಿಗೆಲ್ಲ ತಿನ್ನೋಕ್ಕೆ ಸಾಫ್ಟಾಗಿ ಟೇಸ್ಟಿಯಾಗಿ ಇರುತ್ತೆ. ಏನು ಮ ಬೇಕು ಮಸಾಲೆ ನೋಡಿ, ಕೊತ್ತಂಬರಿ ಸೊಪ್ಪು ಜಾಸ್ತಿ ಇರಬೇಕು, ಆಮೇಲೆ ಎರಡು ಪೀಸ್ ಶುಂಠಿ, ಮತ್ತು ಒಂದು ನಾಲ್ಕು ಏಲಕ್ಕಿ, ಲವಂಗ, ಚಕ್ಕೆ ಒಂದು ನಾಲ್ಕು ಪೀಸು, ಒಂದು ಎಂಟು ಒಂಬತ್ತು ಇದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮೂರು ಉಂಡೆ, ಪೆಪ್ಪರು ಸ್ವಲ್ಪ. ಇದು ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಗ್ರೈಂಡ್ ಮಾಡ್ಕೊಳ್ಳೋವಾಗ ಈ ಥರ ಗ್ರೀನ್ ಕಲರ್ ಇರುತ್ತೆ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಜಾಸ್ತಿ ಇರಬೇಕು. ಬಾಣಲಿ ಇಡಬೇಕು. ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಅದನ್ನು ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಬಾಡಿಸಿ, ಅದು ಬಾಡಿದ ನಂತರ ಈ ಮಸಾಲೆನ ಹಾಕಬೇಕು, ಗ್ರೀನ್ ಮಸಾಲೆನ ಹಾಕಬೇಕು. ಅದ್ರದ್ದು ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು. ಈ ಥರ ಗ್ರೀನ್ ಕಲರ್ ಇದ್ದಿದ್ದು ಕಲರ್ ಚೇಂಜ್ ಆಗೋವರೆಗೂ ಅದನ್ನ ಚೆನ್ನಾಗಿ ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರಬೇಕು, ಕೈ ಬಿಡದೆ ಅಲ್ಲಾಡಿಸ್ಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು, ಮತ್ತು ಪೆಪ್ಪರ್ ಪೌಡ್ರ್ ಹಾಕಬೇಕು. ಆಗ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ಹಾಗೆಯೇ ಚೆನ್ನಾಗಿ ಮಸಾಲೆ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿದು ವಾಸನೆ ಅನಿಸುತ್ತೆ. ನೋಡಿ, ಈ ಕಲರ್ ಚೇಂಜ್ ಆಗ್ತದೆ. ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಅದನ್ನ ಮಾಡ್ತಾ ಇರಬೇಕು. ಈಗ ಮೂರು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿರೋದು, ಆಮೇಲೆ ಮೂರು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು, ಎರಡು ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಿರೋದು, ಟೊಮ್ಯಾಟೊ ಮೂರು, ಆನಿಯನ್ ತ್ರೀ, ಮತ್ತು ಪೊಟ್ಯಾಟೊ ಟೂ ಪಿ ಪೀಸು. ಅದಷ್ಟನ್ನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ಮಸಾಲೆ ಜೊತೆಗೆ ಮಿಕ್ಸ್ ಮಾಡಿ. ಆಮೇಲೆ ನಾನು ಕೀಮಾನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಆ ಕೀಮಾನ ಇದ್ರ ಜೊತೆಗೆ ಹಾಕಬೇಕು, ನೀರು ಹಾಕಬಾರ್ದು. ಅಲ್ಲಿ ಈರುಳ್ಳಿ ಟೊಮೊಟೊನು ಅದರದ್ದು ರಸನೇ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಕೀಮಾ ತೊಳೆದ್ಬಿಟ್ಟು ಇದ್ರೊಳಗೆ ಹಾಕಿ ಅದು ಮೂರನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಮತ್ತೆ ಇನ್ನೊಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಾದಮೇಲೆ ಕುಕ್ಕರ್ದು ಕ್ಲೋಸ್ ಮಾಡಿ ಒಂದು ಫುಲ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ವಿಷಿಲ್ ಬರಬೇಕು, ಮತ್ತು ಸಿಮ್ಮಲ್ಲಿ ಇಟ್ಬಿಟ್ಟು ಎರಡು ವಿಷಿಲ್ ಬರಬೇಕು. ಸೊ ಟೋಟಲಿ ಮೂರು ವಿಷಿಲ್ ಬರಬೇಕು. ನೋಡಿ, ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಈ ಗೊಜ್ಜು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪರೋಟ, ಚಪಾತಿ, ಪೂರಿಗೆಲ್ಲ ಸಖತ್ತಾಗಿರುತ್ತೆ. ನೀವು ಮಾಡಿ ನೋಡಿ, ಟೇಸ್ಟ್ ಮಾಡಿಬಿಟ್ಟು ನನಗೆ ಹೇಳಬೇಕು ಹೇಗಿದೆ ಅಂತೇಳಿ. ನೋಡಿ, ಕೀಮಾ ರೆಡಿ ಆಯಿತು, ಕೀಮಾ ಗೊಜ್ಜು ರೆಡಿ. ಟೇಸ್ಟ್ ಮಾಡಿ ನೆಕ್ಸ್ಟ್ ವೀಡಿಯೋದಿಂದ ಮೀಟ್ ಮಾಡೋಣ. Thank you, bye, take care.